Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯು ಬೇಗನೆ ನಿಮಗೆ ಕಾಲ್ ಮಾಡಬೇಕು, ಇಮಿಡಿಯೇಟಾಗಿ ನಿಮಗೆ ಕಾಲ್ ಮಾಡಬೇಕು ಅಂದರೆ ಇವತ್ತು ನಾನೊಂದು ವಿಶೇಷ ಟೆಕ್ನಿಕನ್ನು ತಂದಿದ್ದೀನಿ. ಸಿಂಪಲ್ ಮಂತ್ರ, ಪವರ್ಫುಲ್ ಆಗಿರುವಂಥದ್ದು ತಂದಿದ್ದೀನಿ. ಸ್ನೇಹಿತರೆ, ಇಷ್ಟು ದಿನ ನೀವು ಯಾವ್ದ್ಯಾವುದೋ ಮಂತ್ರಗಳನ್ನು ಪಠನೆ ಮಾಡಿ ರಿಸಲ್ಟ್ ಬಂದಿಲ್ಲ ಅಂತ ನಿಮಗೆ ಅನಿಸಿದ್ರೆ ಖಂಡಿತವಾಗ್ಲೂ ಈ ಮಂತ್ರವನ್ನು ನೀವು ಪ್ರಯೋಗ ಮಾಡಿ ನೋಡಿ. ಸ್ನೇಹಿತರೆ, ಇದು ತುಂಬಾ ಪವರ್ಫುಲ್ ಆಗಿರುವಂಥ, ಸುಲಭವಾಗಿರುವಂಥ ಮಂತ್ರ. ಸ್ನೇಹಿತರೆ, ಈ ಮಂತ್ರದ ಉಪಯೋಗಗಳನ್ನು ಫಸ್ಟ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇದನ್ನು ಶ್ರದ್ಧೆ, ನಂಬಿಕೆ, ಭಕ್ತಿ, ಪ್ರೀತಿಯಿಂದ ಜಪ ಮಾಡೋದ್ರಿಂದ ನೀವು ಇಷ್ಟಪಡುವಂಥ ಹುಡುಗ ಅಥವಾ ಹುಡುಗಿಯ ಮನಸ್ಸಿಗೆ ನೇರವಾಗಿ ಸಿಗ್ನಲ್ ಹೋಗುತ್ತೆ, ಸರಿನಾ? ನೀವು ಅವರನ್ನು ನೆನೆಸ್ಕೊತಾ ಇರ್ತೀರಾ, ಅವರು ನಿಮ್ಮನ್ನು ನೆನೆಸ್ಕೊಳ್ತಾ ಇರ್ತಾರೆ. ನಿಮಗೆ ಫೋನ್ ಮಾಡಬೇಕು, ಮಾತಾಡಬೇಕು ಅನ್ನೋ ಫೀಲಿಂಗ್ಸು ಅವರಿಗೆ ಬರುತ್ತೆ. ಅವರು ಇವಳನ್ನು ನಾನು ಮಾತಾಡಿಸ್ಲೇಬೇಕು, ಇವಳ ಜೊತೆ ನಾನು ಮಾತಾಡಲೇಬೇಕು ಅನ್ನೋ ಬಲವಾದ ಫೀಲಿಂಗ್ಸ್ ಬರುತ್ತೆ, ಸರಿನಾ? ಅವರೆಷ್ಟೇ ದೂರ ಇರಲಿ, ಅವರಿಗೆ ನಿಮ್ಮ ಸಿಗ್ನಲ್ ತಲುಪತ್ತೆ, ಅವರಾಗ ಅವರೇ ನಿಮಗೆ ಫೋನ್ ಮಾಡಬೇಕು ಅಂತ ಅನ್ಕೋತಾರೆ. ಸ್ನೇಹಿತರೆ, ಈ ಮಂತ್ರ ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತೆ, ಆಕರ್ಷಣೆಯನ್ನು ಜಾಸ್ತಿ ಮಾಡುತ್ತೆ, ಏಕಾಗ್ರತೆಯನ್ನು ಜಾಸ್ತಿ ಮಾಡುತ್ತೆ. ನೀವು ಏಕಾಗ್ರತೆಯಿಂದ ಪಠಿಸಿದ್ರೆ ತಾನೇ ರಿಸಲ್ಟ್ ಬರೋದು. ಸುಮ್ಮನೆ ಪಠಿಸ್ತೀನಿ ಅಂದ್ಬಿಟ್ಟು ಮಂತ್ರ ತಗೊಂಡು ಏನೋ ಹೇಳ್ತೀವಿ ಅಂತ ತಲೆಯಲ್ಲಿ ಏನೇನೋ ತುಂಬಿಕೊಂಡು ಹೇಳೋದ್ರಿಂದ ರಿಸಲ್ಟೇ ಬರಲ್ಲ. ಅದಕ್ಕೆ ಏನು ಮಾಡಬೇಕು? ಏಕಾಗ್ರತೆ ಇರಬೇಕು, ಪ್ರೀತಿ, ನಂಬಿಕೆ ಎರಡೂ ಕೂಡ ಇರಬೇಕು. ಅದಕ್ಕೋಸ್ಕರ ಈ ಮಂತ್ರ ನಿಮಗೆ ಆಕರ್ಷಣೆಯನ್ನು ಜಾಸ್ತಿ ಮಾಡುತ್ತೆ, ನಿಮಗೆ ಏಕಾಗ್ರತೆ ಜಾಸ್ತಿ ಇರುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ವೈಬ್ರೇಷನ್ ಶುರುವಾಗತ್ತೆ. ಆ ವ್ಯಕ್ತಿಯ ಬಗ್ಗೆ ಒಂದು ವೈಬ್ರೇಷನ್, ಕಂಪನ ಆ ವ್ಯಕ್ತಿಗೆ ತಲುಪತ್ತೆ, ಸರಿನಾ? ಆ ವ್ಯಕ್ತಿಗೆ ನಿಮ್ಮ ಮೇಲೆ ಇರುವಂಥ ಭಾವನೆಗಳನ್ನು ಜಾಸ್ತಿ ಮಾಡುತ್ತೆ. ಈ ಕಂಪನ ಏನಿರುತ್ತೆ, ನಾವು ನಾವು ಈಗ ಮಂತ್ರವನ್ನು ಪಠಿಸೋದ್ರಿಂದ ಒಂದು ಮ್ಯಾಜಿಕಲ್ ವೈಬ್ರೇಷನ್ ಶುರುವಾಗುತ್ತೆ. ಆ ವೈಬ್ರೇಷನ್ನು ಅವರನ್ನು ಹೋಗಿ ತಲುಪಿದಾಗ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಇರುವಂಥ ಆಸೆ, ಪ್ರೀತಿ ಜಾಸ್ತಿ ಆಗುತ್ತೆ. ನಿಮ್ಮ ಜೊತೆ ಮಾತಾಡಲೇಬೇಕು ಅನ್ನೋ ವೈಬ್ರೇಷನ್ನು ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇದು ಪ್ರೀತಿಯ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಪ್ರೀತಿಯ ಶಕ್ತಿಯನ್ನು ಇದು ಸ್ಟ್ರಾಂಗ್ ಮಾಡುತ್ತೆ. ಅಂದ್ಕೊಂಡ ತಕ್ಷಣವೇ ಯಾರು ಯಾರನ್ನು ಹತ್ರ ಮಾಡ್ಕೊಳಕ್ಕಾಗಲ್ಲ, ಯಾರು ಯಾರನ್ನು ದೂರ ಮಾಡ್ಕೊಳಕ್ಕಾಗಲ್ಲ. ನಿಜವಾದ ಪ್ರೀತಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದ್ದರೆ, ಪ್ರೀತಿ ಭಕ್ತಿಯಿಂದ ನೀವು ಇದನ್ನು ಮಾಡಿದ್ದೆ ಆದರೆ ನಿಮ್ಮ ನಿಜವಾದ ಪ್ರೀತಿ ಅವರ ಮನಸ್ಸಲ್ಲೂ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತೆ, ಸರಿನಾ? ಅವ್ರು ಯಾವತ್ತೂ ನಿಮ್ಮನ್ನ ಬಿಟ್ಟು ಹೋಗಬಾರ್ದು ಅನ್ನೋ ಮನಸ್ಥಿತಿಯನ್ನು ಅವ್ರಿಗೆ ತಂದ್ಕೊಡುತ್ತೆ. ಸ್ನೇಹಿತರೆ, ಇದನ್ನು ನೀವು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಅಷ್ಟೇ ಪಠನೆ ಮಾಡಬೇಕು. ಯಾರನ್ನೋ ಹಾನಿ ಮಾಡೋಕ್ಕಾಗಲಿ, ಹೊಟ್ಟೆ ಕಿಚ್ಚು ಕೋಪದಿಂದ ಆಗಲಿ ಮಾಡಬಾರ್ದು. ನೀವು ನಿಮ್ಮ ಮನಸ್ಸಲ್ಲಿ ಪ್ರೀತಿ ಇದ್ದರೆ ಮಾತ್ರನೇ ಇದನ್ನು ಜಪ ಮಾಡಿ. ಖಂಡಿತ ಸ್ನೇಹಿತರೆ, ಇದನ್ನು ನೀವು ಒಳ್ಳೆಯದಕ್ಕೆ ಬಳಸ್ಕೊಂಡ್ರೆ, ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಂಡ್ರೆ ನಿಮಗೆ ಪಾಸಿಟಿವ್ ರಿಸಲ್ಟನ್ನು ತಂದ್ಕೊಡುತ್ತೆ. ಬೈ ಚಾನ್ಸ್ ನೀವೇನಾದರೂ ನೆಗೆಟಿವ್ ಆಗಿ ಅದನ್ನು ತಗೊಂಡ್ರೆ, ಇನ್ನೊಬ್ಬರನ್ನ ಹಾಳು ಮಾಡಬೇಕು ಅಂತ ನಾವು ಏನು ಅಂದ್ಕೊಂಡು ನೀವು ಇದನ್ನು ಮಾಡಿದ್ರೆ ಅಲ್ಲಿ ರಿಸಲ್ಟ್ ಬರೋಲ್ಲ, ಜೊತೆಗೆ ನಿಮಗೆ ಅದು ತೊಂದರೆಯನ್ನು ತರುತ್ತೆ. ಸ್ನೇಹಿತರೆ, ಇದು ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರವನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಮ ಹತ್ರ ಬಂದಿದ್ದರೆ you are the most luckiest fellow.
ಲಕ್ಕಿಯೆಸ್ಟ್ ಪರ್ಸನ್ ನೀವು. ಸ್ನೇಹಿತರೆ, ಖಂಡಿತವಾಗ್ಲೂ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ, ಎಲ್ಲೂ ಮಿಸ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾ ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ಹೇಗೆ ಶುರು ಮಾಡಬೇಕು, ಯಾವ ದಿನ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು ಹೇಳ್ತೀನಿ. ಸ್ನೇಹಿತರೆ, ಇದನ್ನು ನೀವು ಶುಕ್ರವಾರ, ಸೋಮವಾರ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಶುರು ಮಾಡಬೇಕು. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೂ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇದನ್ನು ಮಾಡುವ ವಿಧಾನವನ್ನು ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಇದನ್ನು ಮಾಡಬೇಕಾದ್ರೆ ನೀವು ಶುದ್ಧವಾಗಿ ಸ್ನಾನ ಮಾಡಿರಬೇಕು, ಸರಿನಾ? ಶಾಂತವಾದ ಸ್ಥಳವನ್ನು ಮೊದಲು ಆಯ್ಕೆ ಮಾಡ್ಕೊಳ್ಳಿ. ಯಾರು ನಿಮಗೆ ಡಿಸ್ಟರ್ಬ್ ಮಾಡದಿರುವಂಥ ಜಾಗದಲ್ಲಿ ಹೋಗಿ ಕೂತ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಹತ್ರ ಅವರ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ. ಯಾವ ವ್ಯಕ್ತಿ ನಿಮಗೆ ಫೋನ್ ಮಾಡಬೇಕು, ಮಾತಾಡಬೇಕು, ಯಾವ ವ್ಯಕ್ತಿಯನ್ನು ನೀವು ಅಟ್ರಾಕ್ಟ್ ಮಾಡಬೇಕು, ಅದನ್ನು ನೀವು ಸ್ಪಷ್ಟವಾಗಿ ನಿರ್ಧಾರ ಮಾಡಿಕೊಂಡು ಆ ವ್ಯಕ್ತಿ ಬಗ್ಗೆ ನೀವು ಕಲ್ಪನೆ ಮಾಡ್ಕೋಬೇಕು. ಅವರ ಮುಖವನ್ನು ನೀವು ಕಲ್ಪನೆ ಮಾಡ್ಕೋಬೇಕು. ಕಣ್ಣು ಮುಚ್ಕೊಂಡು ಇವಾಗ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೂರ ಎಂಟು ಸಲ ನೀವು ಪಠನೆ ಮಾಡಬೇಕು. ಮಂತ್ರ ತುಂಬ ಪವರ್ಫುಲ್ಲು, ಹೇಗಲೇ ಹೇಳ್ತಾ ಇದ್ದೀನಿ, ತುಂಬಾ ಪವರ್ಫುಲ್ಲು, ಬೇಗನೂ ಕೂಡ ರಿಸಲ್ಟ್ ಬರುತ್ತೆ. ತುಂಬ ಹುಡುಕಿ ತಂದಿದ್ದೀನಿ ಆಯಿತಾ. ನಾನು ತಡವಾಗಿ ವಿಡಿಯೋ ಮಾಡ್ತಾರೋ ಕಾರಣನೇ ಇದು. ಸ್ನೇಹಿತರೆ, ಡೈಲಿ ಒಂದೊಂದು ವಿಡಿಯೋ ಮಾಡ್ಬೋದು, ಆದರೆ ತುಂಬಾ ನಿಮಗೆ ರಿಸಲ್ಟ್ ಬರೋ ಅಂಥ ವಿಡಿಯೋಗಳಿಗೋಸ್ಕರ, ವಿಡಿಯೋ ಮಾಡೋಕ್ಕೋಸ್ಕರ ಪವರ್ಫುಲ್ಲಾಗಿರುವಂಥ ತಂತ್ರಗಳು, ಮಂತ್ರಗಳನ್ನು ಹುಡುಕ್ತಾನೆ ಇರ್ತೀನಿ. ಅದೇ ನನ್ನ ಕೆಲಸ. ನೀವು ನಿಮಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನಿವತ್ತು ಮ ಪವರ್ಫುಲ್ ಮಂತ್ರನ ನಾನಿವತ್ತು ಕೊಡ್ತಾ ಇದ್ದೀನಿ, ಸರಿನಾ? ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಓಂ ಅವಳ ಹೆಸರು ಸ್ವಾಹ ಮಮ ಸಂಪ್ರೇಷಯತು ಶೀಘ್ರಂ ಶೀಘ್ರಂ. ಸ್ನೇಹಿತರೆ, ಹೇಳ್ತಾ ಹೇಳ್ತಾ ಬಂದ್ಬಿಡುತ್ತೆ ಆಯಿತಾ. ಅವರ ಹೆಸರು ಅನ್ನೋ ಜಾಗದಲ್ಲಿ ನೀವು ಹುಡುಗಿ ಆಗಿದ್ರೆ ಹುಡುಗನ ಹೆಸರು, ಹುಡುಗ ಆಗಿದ್ರೆ ಹುಡುಗಿ ಹೆಸರು, ಹೇಗೆ ಹುಡುಗಿ ಹೆಸರನ್ನ ಸೇರಿಸ್ಕೊಂಡು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ಓಂ ರಾಧಿಕಾ ಸ್ವಾಹ ಮಮ ಸಂಪ್ರೇಷಯತು ಶೀಘ್ರಂ ಶೀಘ್ರಂ. ಇದನ್ನು ನೀವು ನೂರ ಎಂಟು ಸಲ ಹೇಳಬೇಕು, ಸರಿನಾ? ಮಂತ್ರ ಸ್ವಲ್ಪ ಡಿಫ್ರೆಂಟ್ ಆಗೈತೆ, ಆಗಲೇ ಅರ್ಥ ಮಾಡ್ಕೋಬೇಕು ಇದೆಷ್ಟು ಪವರ್ಫುಲ್ ಆಗಿದೆ ಅಂತ. ನೀವು ಫೋಟೋ ಇಟ್ಕೊಂಡು ಮಾಡಿದ್ರು ಇನ್ನೂ ಒಳ್ಳೆಯದು. ನಿಮ್ಮ ಜ್ಞಾನ ಅವರ ಮುಖದ ಮೇಲೆ ಇರಬೇಕು, ಸರಿನಾ? ಕಣ್ಣು ಮುಚ್ಚದೇನೆ ಆದಷ್ಟು ಅವರ ಮುಖವನ್ನು ನಿಮ್ಮ ಕಣ್ಣೊಳಗಡೆ, ಮನಸ್ಸಿನೊಳಗಡೆ ತುಂಬಿಕೊಳ್ಳಿ ಆಯಿತಾ. ಫೋಟೋ ನೋಡ್ತಾನೆ ನೀವು ಮಂತ್ರ ಜಪನ ಮಾಡ್ಬೋದು, ಫೋನಲ್ಲಾಗಲಿ ಫೋಟೋದಲ್ಲಾಗಲಿ ಏನಾದರೂ ಸರಿ, ಅದನ್ನು ಅವರನ್ನು ಮಾತ್ರನೇ ನೀವು ಕಲ್ಪನೆ ಮಾಡಿಕೊಂಡು ಮಾಡಬೇಕು. ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ, ಖಂಡಿತವಾಗ್ಲೂ ಮಿಸ್ ಮಾಡದೆ ಮಾಡಿ ಆಯಿತಾ. ಸ್ನೇಹಿತರೆ, ಮಂತ್ರವನ್ನು ಹೇಳಿದ್ಮೇಲೆ ಮಂತ್ರವನ್ನು ಹೇಳಿದ್ಮೇಲೆ ನೀನು ನನಗೆ ಕಾಲ್ ಮಾಡಲೇಬೇಕು ಅನ್ನೋ ಮಾತನ್ನು ನೀವು ಮನಸ್ಸಲ್ಲಿ ಹೇಳ್ಕೋಬೇಕು, ಸರಿನಾ? ನೀವು ಸ್ಟ್ರಾಂಗಾಗಿ ಬಿಲೀವ್ ಮಾಡಿ, ಸ್ಟ್ರಾಂಗಾಗಿ ನಿರ್ಧಾರ ಮಾಡ್ಕೊಂಡು ಹೇಳಬೇಕು, ನೀನು ನನಗೆ ಇವತ್ತು ಕಾಲ್ ಮಾಡಲೇಬೇಕು, ಏನಾದರೂ ಆಗಲಿ ನೀನು ನನಗೆ ಕಾಲ್ ಮಾಡಲೇಬೇಕು ಅಷ್ಟೇ. ಅದನ್ನು ನೀವು ಸ್ಟ್ರಾಂಗಾಗಿ ಹೇಳ್ಕೊಂಡು ಅದನ್ನು ನೀವು ಫೀಲ್ ಮಾಡಿ ಆಯಿತಾ. ಅವ್ರು ಸ್ಟ್ರಾಂಗಾಗಿ ಈಗ ಫೋ ಅವ್ರು ಫೋನ್ ಮಾಡಿದ ತಕ್ಷಣ ನಿಮ್ಗೆ ಯಾವ ಥರ ಫೀಲ್ ಆಗುತ್ತೆ ಅದನ್ನ ನೀವು ಖುಷಿಯಿಂದ ಫೀಲ್ ಮಾಡಿ ಆಯಿತಾ. ಫೀಲ್ ಮಾಡಿ ಅದೇ ಕಲ್ಪನೆಯಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಶಾಂತವಾಗಿ ಕೂತ್ಕೊಂಡು ನಿಮ್ಮ ಫೋನನ್ನೇ ನೋಡಿ ಆಯಿತಾ. ಫೋನಲ್ಲಿ ಸುಮ್ಮನೆ ನೆಟ್ ಆನ್ ಮಾಡ್ಕೊಂಡು ಅದು ಇದು ನೋಡೋದಲ್ಲ, ಅವರು ಫೋನ್ ಮಾಡ್ತಾ ಇದ್ದಾರೆ ಅಂತ ನೀವು ಫೋನ್ ಹಿಡ್ಕೊಂಡು ಫೋನನ್ನ ನೋಡ್ತಾ ಇರಿ ಆಯಿತಾ. ಅವ್ರು ಫೋನೇ ಮಾಡ್ತಾರೆ, ಫೋನ್ ಮಾಡೇ ಮಾಡ್ತಾರೆ ಅವರು, ನಂಬಿಕೆಯಿಂದ ಮಾಡಬೇಕಷ್ಟೇ. ಡೌಟ್ ಇಟ್ಕೊಂಡು ಮಾಡ್ತು ಅಂತಂದರೆ ನೀವು ಮಾಡೋದೇ ವೇಸ್ಟ್ ಆಯಿತಾ. ಡೌಟ್ ಇಟ್ಕೊಂಡು ಏನು ಮಾಡಬೇಡಿ ಆಯಿತಾ. ಪ್ರಪಂಚದಲ್ಲಿ ಯಾವ ಇದನ್ನು ನಡೆಯಲ್ಲ. ಡೌಟ್ ಇಟ್ಕೊಂಡು ಮಾಡಿದ್ರೆ ಯಾವ ಮ್ಯಾಜಿಕ್ಕು ನಡೆಯಲ್ಲ, ಯಾವ ದೇವರು ಬರಲ್ಲ, ಆಯಿತಾ ಸ್ನೇಹಿತರೆ? ಖಂಡಿತವಾಗ್ಲೂ ಹೇಳಿದ್ನಲ್ಲ, ಹಾಗೆ ಮಾಡಿ. ಸ್ನೇಹಿತರೆ, ಇದನ್ನು ನೀವು ಎಷ್ಟು ದಿನ ಮಾಡಬೇಕು ಅಂದರೆ ಮೂರರಿಂದ ಏಳು ದಿನ, ಏಳರಿಂದ ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನದವರೆಗೂ ನೀವು ಇದನ್ನು ಮಾಡ್ಬೋದು. ರಿಸಲ್ಟ್ ಬಂದಾಗ ನಿಲ್ಲಿಸಿ, ಆಯಿತಾ? ರಿಸಲ್ಟ್ ಬಂದಾಗ ಭಕ್ತಿಯಿಂದ ದೇವರಿಗೆ thanks ಹೇಳಿ ನಿಲ್ಲಿಸಿ, ಆಯಿತಾ? ರಿಸಲ್ಟ್ ಬಂದಿಲ್ಲ ಅಂತ ಅನಿಸಿದ್ರೆ, ತೀರಾ ಏನಾದರೂ ನಿಮ್ಮ ಮಧ್ಯೆ ಸಮಸ್ಯೆ ಇತ್ತು ಅಂತಂದರೆ ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಫೀಲಿಂಗು, ಸಿಗ್ನಲ್ಲು, ವೈಬ್ರೇಷನ್ ಅಂತೂ ಅವ್ರಿಗೆ ಹೋಗೇ ಹೋಗುತ್ತೆ, ಆಯಿತಾ? ಅದ್ರ ಬಗ್ಗೆ ನಾನು ಎರಡು ಮಾತಾಡಲ್ಲ, ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ. ಅವರಿಗೆ ಅವ್ರು ಎಷ್ಟೇ ಜಗಳ ಆಡಿರಲಿ, ಎಷ್ಟೇ ದೂರ ಆಗಿರಲಿ, ಅವರಿಗೆ ನೀವು ಮಾಡುವಂಥ ಮಂತ್ರ ಜಪದ ಫೀಲಿಂಗು, ವೈಬ್ರೇಷನ್ನು ಅವ್ರಿಗೆ ಹೋಗೇ ಹೋಗುತ್ತೆ, ಸಿಗ್ನಲ್ ಹೋಗೇ ಹೋಗುತ್ತೆ. ಆದರೆ ಅವರು ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿರ್ತಾರೆ ಗೊತ್ತಾ, ಮಾಡಲೇಬಾರ್ದು ಇಂಥವ್ರ ಜೊತೆಲಿ ಅಂತ ಅವ್ರೇನಾದ್ರು ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿದ್ರೆ ಅವರ ಮನಸ್ಸು ಸ್ವಲ್ಪ ಶಾಂತ ಆಗೋಕ್ಕೆ ಟೈಮ್ ಹಿಡಿಯುತ್ತಲ್ವಾ, ಟೈಮ್ ಹಿಡಿಯುತ್ತೆ. ಪ್ರೀತಿ ಭಕ್ತಿಯಿಂದ ಮಾಡಿ, ನಿಮ್ಮ ನೆನೆಸ್ಕೊಂಡು ಅವರು ಫೋನ್ ಮಾಡೇ ಮಾಡ್ತಾರೆ. ಅವರನ್ನು ನೀವು ಆಕರ್ಷಣೆ ಮಾಡ್ಬೋದು. ಕೆಲವರಿಗೆ ಹದಿನೈದು ನಿಮಿಷದಲ್ಲೇ ಕಾಲ್ ಬರೋ ಚಾನ್ಸಸ್ ಇದೆ, ಸರಿನಾ? ಜಾಸ್ತಿ ಟೈಮು ಕೂಡ ತಗೊಳ್ಳೋದಿಲ್ಲ. ಖಂಡಿತವಾಗ್ಲೂ ಮಿಸ್ ಮಾಡದೆ ಇದನ್ನು ಪ್ರಯತ್ನ ಮಾಡಿ, ಆಯಿತಾ ಸ್ನೇಹಿತರೆ? ಏನಾದರೂ ಡೌಟ್ ಇದ್ದರೆ ನನಗೆ comment ಮಾಡಿ. ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಮೆಸೇಜ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಖಂಡಿತ Subscribe ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.